Hi friends, welcome back to my channel. ಇವತ್ತೊಂದು ಸ್ಪೆಷಲ್ ರೆಸಿಪಿ ನೈವೇದ್ಯಕ್ಕೆ ನಾನು ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದೇ ರೀತಿಯಾಗಿ ಮಾಡ್ತಾಯಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಇವತ್ತು ಈ ಸ್ವೀಟ್ ಬೂಂದಿನ ಮಾಡ್ತಾಯಿದ್ದೀನಿ. ಗಣೇಶನಿಗೆ ನೈವೇದ್ಯಕ್ಕೆ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಟೈಮ್ ಬೇಕಾಗತ್ತೆ, ಬಟ್ ನನಗೆ ಇದೇ ಮಾಡಿಕೊಡ್ಬೇಕು ಗಣೇಶನ ನೈವೇದ್ಯಕ್ಕೆ. ಯಾವಾಗಲೂ ಮೋದಕ ಮಾಡ್ತಾ ಇರ್ತೀನಿ, ಬಟ್ ಇದನ್ನು ಮಾಡೋಣ ಅಂತ ಇವತ್ತು ನಾನು ಈ ಸ್ವೀಟ್ ಬೂಂದಿನ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಇದು ಸ್ವಲ್ಪ ಎಲ್ಲರೂ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಹಾಗೆ ಈ ಕಡಲೆಕಾಳಿನ ಉಸ್ಲಿ ಆಲ್ರೆಡಿ ನಾನು ಈ ವಿಡಿಯೋನ ಶೇರ್ ಮಾಡಿದ್ದೀನಿ, ಆದರೆ ಇವತ್ತು ಜಸ್ಟ್ ನಾನು ಈ ಸ್ವೀಟ್ ಬೂಂದಿನ ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಗಣೇಶನಿಗೆ ನೈವೇದ್ಯಕ್ಕೆ ಇಟ್ಟು ನಾನು ಇದನ್ನು ಪೂಜೆಗೆ ಇಟ್ಟೆ. ನನಗೆ ತುಂಬ ಖುಷಿಯಾಯಿತು. ಎಲ್ಲರೂ ಪೂಜೆ ಬಂದಿರೋರೆಲ್ಲ ಈ ಪ್ರಸಾದನ ಸ್ವೀಕರಿಸಿದರು. ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣೇಶನೇ ಇಟ್ಟಿದ್ರು ನಿನ್ನೆ, ಅಂದರೆ ನಿನ್ನೆ ಸಂಡೇ, ಅಂದರೆ ಸ್ವಲ್ಪ ದಿನ ಲೇಟಾಗಿ ಇಟ್ಟರು. ಯಾಕಂದರೆ ಗಣೇಶ ಹಬ್ಬದ ದಿನ ಯಾರೂ ಊರಲ್ಲಿರಲಿಲ್ಲ, ಹಾಗಾಗಿ ಅಪಾರ್ಟ್ಮೆಂಟಲ್ಲಿ ಎಲ್ಲರೂ ಇದ್ದರೆ ಚೆನ್ನಾಗಿಲ್ಲ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಇದ್ದಾಗೆ ಮಾಡೋಣ ಅಂತ ಹೇಳಿ ನಾವು ನಿನ್ನೆ ಗಣೇಶನ ಹಬ್ಬ ಮಾಡಿದ್ವಿ. ಸೊ ಹಾಗಾಗಿ ನಾನು ಈ ರೆಸಿಪಿನ ನಾನು ನಿಮ್ಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಫ್ರೆಶ್ ಕಡಲೆ ಹಿಟ್ಟು. ಸೊ ಅದನ್ನು ನಾನು ಎಲ್ಲ ನೈವೇದ್ಯಕ್ಕೆ ಮಾಡ್ತಾ ಇರೋದ್ರಿಂದ ಪಾತ್ರೆಗಳು ಅಷ್ಟೇ ನೀಟಾಗಿ ಕ್ಲೀನಾಗಿರಬೇಕು. ಹಾಗಾಗಿ ನಾನು ಸ್ವಲ್ಪ ಹೊಸ ಪಾತ್ರೆಗಳನ್ನು ತೊಗೊಂಡಿದ್ದೀನಿ. ಇಲ್ಲಿ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಇದಕ್ಕೆ ಮೊದಲು ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ನೀರನ್ನು ಹಾಕ್ಕೊಂಡು ಯಾವುದೇ ಗಂಟು ಇಲ್ಲದೆ ಇರೋ ರೀತಿಯಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಸ್ವಲ್ಪ ಗಂಟು ಬಂದರೆ ಏನಾಗುತ್ತೆ, ಅದು ಅಡ್ಡಡ್ಡ ಬಂದ್ಬಿಡುತ್ತೆ, ಸಿಕ್ಕಾಕೊಳ್ಳುತ್ತೆ, ಅಷ್ಟು ಬೂಂದಿ ಚೆನ್ನಾಗಿರಲ್ಲ. ಸೊ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿ ಆಗಿ ಕಲಸು, ಅಂದರೆ ಈ ದೋಸೆ ಬ್ಯಾಟರ್ ಇರುತ್ತಲ್ವ, ಸೊ ಆ ರೀತಿಯಾಗಿ ಬರಬೇಕು ಇದು. ನೋಡಿ, ಈ ರೀತಿ ತೋರಿಸ್ತೀನಿ. ಫಸ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡೆ. ಸೊ ಈಗ ಹಿಟ್ಟು ಕರೆಕ್ಟಾಗಿ ಹದವಾಗಿ ನಾನು ಕಲಸಿದ್ದೀನಿ. ಇಲ್ಲಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ನಾನು ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಡ್ತಿದ್ದೀನಿ. ಸೊ ಇಲ್ಲಿ ಫ್ರೆಶ್ಶಾಗಿ ನಾನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಕೂಡ ನೋಡಿ, ಪ್ಯಾಕೆಟ್ ಫಸ್ಟು ಓಪನ್ ಮಾಡಿ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಚಿಟಿಕೆ ಕುಕ್ಕಿಂಗ್ ಸೋಡಾ, ಅಡುಗೆ ಸೋಡಾ, ಜಸ್ಟ್ ಒಂದು ಪಿಂಚ್ ಹಾಕ್ಕೋಬೇಕಷ್ಟೇ. ಸ್ವಲ್ಪ ಎಣ್ಣೆ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು, ಜಾಸ್ತಿ ಎಣ್ಣೆ ಕೂಡ ಹಾಕ್ಕೋಬಾರ್ದು. ಸೊ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹದವಾಗಿ ಹಿಟ್ಟು ರೆಡಿಯಾಗಿದೆ. ಸೊ ಈಗ ಬೂಂದಿ ಮಾಡಲಿಕ್ಕೆ ನಾನು ಈ ಸ್ಪೂನು ದೊಡ್ಡ ಸಿಗುತ್ತೆ ನಿಮಗೆ ಪಾತ್ರೆ ಅಂಗಡಿಯಲ್ಲಿ. ಸೊ ಇದನ್ನು ನಾನು ಲಾಸ್ಟ್ ಟೈಮ್ ಒನ್ ಟೈಮ್ ಮಾಡಿದ್ದೆ ನಾನು, ಅದನ್ನು ನೋಡಿ ಅದೇ ಇದರಲ್ಲಿ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಸೊ ಬ್ಯಾಟರ್ ಯಾವ ರೀತಿ ಇರಬೇಕು ಅಂದರೆ, ಈ ಅದು ಹಿಟ್ಟು ಹಾಕಿದ ತಕ್ಷಣ ತಾನಾಗಿ ಒಂದೊಂದಾಗಿ ನೋಡಿ ಎಷ್ಟು ಫಾಸ್ಟಾಗಿ ಆ ಬೂಂದಿ ಈ ಥರ ಬೀಳ್ತಾ ಇದೆ. ಸೊ ಹಾಗಾಗಿ ಮೊದಲು ನೀವು ಹಿಟ್ಟು ಕಲಿಸ್ತೀರಲ್ಲ, ಫಸ್ಟು ಕಡಿಮೆ ನೀರನ್ನು ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಳ್ಳಿ. ನಂತರ ಏನಾದರೂ ಗಟ್ಟಿ ಅನಿಸಿದ್ರೆ ಮಾತ್ರ ಆಮೇಲೆ ನೀರು ಸ್ವಲ್ಪ ಸ್ವಲ್ಪ ಹಾಕ್ತಾ ನೀವು ಹಿಟ್ಟನ್ನು ಕಲಿಸ್ಕೋಬೇಕು. ಸೊ ಇದನ್ನು ಹಾಕಿದ ತಕ್ಷಣ ಒಂದು ನಿಮಿಷ ಅಷ್ಟೇ, 1ರಿಂದ 1.5 ನಿಮಿಷ ಇದನ್ನು ಹೈ ಫ್ಲೇಮಲ್ಲೇ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ, ಈ ರೀತಿಯಾಗಿ ತೆಗೆದಿಟ್ಕೊಂಡೆ. ಸೊ ಹಾಗೆ ನೋಡಿ, ಸೇಮ್ ಅದೇ ರೀತಿಯಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಾನು ಬೂಂದಿನ ಜಸ್ಟ್ 1-2 ನಿಮಿಷದೊಳಗೆ ಇದು ಫ್ರೈ ಆಗಿಬಿಡುತ್ತೆ. ಜಾಸ್ತಿ ಹೊತ್ತು ಬಿಡೋ ಹಾಗಿಲ್ಲ, ಇದು ಬೇಗ ಬೇಗನೆ ಆಗುತ್ತೆ. ಹಿಟ್ಟು ಮೇನ್ ನೀವು ಹಿಟ್ಟು ಕಲಸೋದ್ರಲ್ಲಿರುತ್ತೆ. ಹಿಟ್ಟು ಕಲಸ್ಬಿಟ್ರೆ ಬೂಂದಿ ಆಗೋದೇನು ನಿಮಗೆ ಲೇಟ್ ಅನಿಸಲ್ಲ. ಸೊ ನೋಡಿದ್ರಲ್ಲ, ಇದೇ ರೀತಿಯಾಗಿ ನಾನೆಲ್ಲ ಬೂಂದಿನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸರಳವಾಗಿ ಬೂಂದಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಎಲ್ಲೂ ಫೇಲ್ ಆಗಿಲ್ಲ. ಅಂದರೆ ಯಾರು ಮಾಡಿದರೂ ನೀವು ಕರೆಕ್ಟಾಗಿ ಹಿಟ್ಟನ್ನು ಕಲಿಸ್ಕೊಂಡ್ಬಿಟ್ರೆ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. ಮನೆಯಲ್ಲೇ ಈ ರೀತಿ ಯಾವುದಾದ್ರೂ ಫಂಕ್ಷನಲ್ಲಿ ನೀವು ಏನಾದರೂ ಮಾಡಬೇಕು ಸ್ವೀಟ್ ಅಂದರೆ ಇದನ್ನು ಮಾಡಿ. ಸೊ ಚೆನ್ನಾಗಿರುತ್ತೆ. ನಾವು ಕಷ್ಟಪಟ್ಟು ಮಾಡಿರ್ತೀವಲ್ವ, ಆ ಖುಷಿನೇ ಬೇರೆ. ಸೊ ಹಾಗಾಗಿ ಮತ್ತು ಅದನ್ನು ತಿಂದು ಖುಷಿ ಪಡ್ತಾರಲ್ಲ, ಅದರಲ್ಲಂತೂ ಆ ಖುಷಿನೇ ಇನ್ನೂ ಬೇರೆಯೇ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೋಡಿ, ಎಲ್ಲ ಬೂಂದಿನ ನಾನು ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಅಕಸ್ಮಾತ್ ಆ ಸ್ಪೂನ್ ಇಲ್ಲಪ್ಪ ಬೂಂದಿ ಮಾಡೋದಂದರೆ, ಈ ಫ್ರೈ ಮಾಡೋ ಸ್ಪೂನ್ ಇರುತ್ತಲ್ವ ಮನೇಲಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ ಇದನ್ನು. ಇದರಲ್ಲೂ ಕೂಡ ನೀವು ಮಾಡ್ಕೋಬೋದು. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದರಲ್ಲಿ ಸ್ವಲ್ಪ ಜಾಸ್ತಿ ಬ್ಯಾಟರ್ ಹಿಟ್ಟನ್ನು ಹಾಕ್ಕೋಬೋದು, ಆದರೆ ಇದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೋಬೋದು. ಸೊ ಹಾಗಾಗಿ ಯಾವುದಾದ್ರೂ ನಿಮಗೆ ಏನು ಯಾವುದು ಅವೈಲೇಬಲ್ ಇರುತ್ತೋ ಮನೆಯಲ್ಲಿ ಅದರಿಂದ ನೀವು ಮಾಡ್ಕೋಬೋದು. ನೋಡಿದ್ರಲ್ಲ, ಅದರಲ್ಲೂ ಕೂಡ ಎಷ್ಟು ಚೆನ್ನಾಗಿ ಬೂಂದಿ ಬಂದಿದೆ. ಮತ್ತು ಮಾಡುವಾಗ ಈ ಥರ ಕ್ಲೀನ್ ಮಾಡ್ಕೊತಾ ಇರಬೇಕು. ಒಂದೆರಡು ಮೂರು ಟೈಮು ಮಾಡಿಕೊಂಡು ಮತ್ತೆ ಕ್ಲೀನ್ ಮಾಡ್ಕೊಂಬಿಟ್ರೆ ಏನಾಗುತ್ತೆ, ಅದು ಬೇಗ ಬೇಗ ಬೂಂದಿ ಬೀಳುತ್ತೆ ಅಂತ ಅಷ್ಟೇ. ನೋಡಿ, ಎಲ್ಲ ಬೂಂದಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ನೋಡಿದ್ರಲ್ಲ, ಮನೆಯಲ್ಲೇ ನಾವು ಈ ರೀತಿ ಹೋಟ್ಲು ಬೇಕ್ರಿಯಲ್ಲೂ ಕೂಡ ಸಿಕ್ಕಿರಲ್ಲ ನಿಮ್ಗೆ ಈ ರೀತಿಯಾಗಿ ಬೂಂದಿ, ಅಷ್ಟೊಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು. ನಾನು ಗಣೇಶನಿಗೆ ಈ ರೀತಿ ನೈವೇದ್ಯ ಮಾಡ್ತೀನಂತ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಮನೆಯಲ್ಲಿ ಗಣೇಶನ ಹಬ್ಬ ಅಂದರೆ, ಈ ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣೇಶನ ನಾವು ಕೂರಿಸ್ತಾ ಇದ್ದೀವಿ ಅಂದರೆ ಎಕ್ಸ್ಟ್ರಾ ಬೇರೆ ಕೆಲಸಗಳು ಇರ್ತವೆ. ಅದರಲ್ಲಿ ಇದನ್ನು ಮಾಡ್ತೀವಿ ಅಂದರೆ ಪೇಷನ್ಸ್ ಬೇಕು. ಸೊ ನಾನು ಅದನ್ನು ಮಾಡಲೇಬೇಕು ಅಂತ ಇವತ್ತು ನಾನು ಮಾಡಿದ್ದೀನಿ. ಸೊ ನೋಡಿ, ಇಲ್ಲಿ ಸೇಮ್ ಅದೇ ಇದು ಏನು ಎಣ್ಣೆ ಹಾಕಿದ್ನಲ್ಲ, ಆ ಎಣ್ಣೆನ ತೆಗೆದ್ಬಿಟ್ಟು ಇದರಲ್ಲಿ 3 ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ, 2 ಕಪ್ಪಷ್ಟು ನೀರು. 3 ಕಪ್ಪು ಸಕ್ಕರೆ ಹಾಕಿದ್ದೀನಿ, 2 ಕಪ್ ನೀರು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಇದನ್ನು ಜಾಸ್ತಿ ಹೊತ್ತು ಕುದಿಸ್ಬೇಕಾಗಿಲ್ಲ. ಹಾಗಾಗಿ ಈ 5ರಿಂದ 6 ಈ ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಸಿಪ್ಪೆ ಸಮೇತ ಹಾಕ್ಕೋಬೇಕು. ಅದರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವೀಟು ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ, ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ. ಮತ್ತೊಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಾನು ಇಲ್ಲಿ ಕೇಸರಿ ದಳನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಫುಡ್ ಕಲರ್ ಕೂಡ ನಾನು ಯೂಸ್ ಮಾಡ್ತಾ ಇಲ್ಲ. ಸೊ ಕೇಸರಿ ದಳ ಸ್ವಲ್ಪ ನೋಡಿ ಕಲರ್ ಚೇಂಜ್ ಆಗುತ್ತೆ ಕುದೀತಾ ಕುದೀತಾ. ಸೊ ಈಗ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಕುದಿಸಿದ್ರೆ ಸಾಕು. ಯಾಕಂದರೆ ನೀರು ಕೂಡ ಜಾಸ್ತಿ ಹಾಕಿಲ್ಲ ನಾವು. ಮತ್ತು ಒಂದೆಳೆ ಪಾಕ ಕೂಡ ಮಾಡ್ಕೊಳ್ತಾ ಇಲ್ಲ ನಾನು. ಸ್ವಲ್ಪ ಅಂಟಂಟಾಗಿ ಬಂದರೆ ಸಾಕು. ಸೊ ಈಗ ಇದನ್ನು ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಕೆಳಗೆ ಇಳಿಸ್ಕೊಂಡಿದ್ದೀನಿ. ಈಗ ಎಲ್ಲ ಬೂಂದಿನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಇದನ್ನು ಹಾಕ್ಕೊಂಡು ಈಗ ಬಿಸಿ ಇದೆ ಅಲ್ವಾ ಪಾಕ, ಹಾಗಾಗಿ ಈ ಥರ ಮೊದಲು ಕಲಿಸ್ಕೋಬೇಕು. ಎಲ್ಲ ಕರೆಕ್ಟಾಗಿ ಸಟ್ಟಾದಮೇಲೆ ಏನಾದರೂ ನಿಮ್ಗೆ ಲಿಕ್ವಿಡ್ ಅಂಶ ಅಂದರೆ ಈ ಶುಗರ್ ಸಿರಪ್ ಜಾಸ್ತಿ ಇದೆ ಅಂತ ಏನಾದರೂ ಅನಿಸಿದ್ರೆ ಏನು ಮಾಡಿ, ಹೈ ಫ್ಲೇಮಲ್ಲಿ ಒಂದು 30 ಸೆಕೆಂಡ್ ಮಾತ್ರ ಈ ಥರ ಮಿಕ್ಸ್ ಮಾಡ್ಕೊಂಡು ಮತ್ತೆ ಗ್ಯಾಸ್ ಆಫ್ ಮಾಡಿಬಿಡಿ. ಆಫ್ ಮಾಡಿ ಮತ್ತೆ ಕೆಳಗೆ ಇಳಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ಒಳಗಡೆ ಒಂಥರ ಜ್ಯೂಸಿಯಾಗಿರುತ್ತೆ, ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಈಗ ಇಲ್ಲಿ ಒಂದೆರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದರಲ್ಲಿ ಹಾಕ್ಕೋಬೇಕು ಲಾಸ್ಟಲ್ಲಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟೆಲ್ಲ ಪಾಕ ಆಯಿತು, ಎಲ್ಲ ಅದು ಹೀರ್ಕೊಂಡಿದೆ, ಒಂಥರ ಚೆನ್ನಾಗಿರುತ್ತೆ ಇದು. ತುಂಬ ಈಗ ಒಂದೆಳೆ ಪಾಕ ಎಲ್ಲ ಮಾಡ್ಕೊಂಡ್ರೆ ಏನಾಗುತ್ತೆ, ಸಕ್ಕರೆ ಸಕ್ಕರೆ ಆಗಿ ಬರುತ್ತೆ. ಸೊ ನಾನು ಆ ರೀತಿ ಮಾಡ್ಕೊಂಡಿಲ್ಲ, ಇದು ಸ್ವಲ್ಪ ಸಾಫ್ಟಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿನ್ಬಹುದು ಅಂತ. ಸೊ ಈಗ 2 ಟೀ ಸ್ಪೂನಷ್ಟು ಕರ್ಬೂಜದ ಬೀಜ, ಮಸ್ಕ್ ಮೆಲನ್ ಸೀಡ್ಸ್, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ಇದು ರೆಡಿ ಆಯಿತು. ಈಗ ಇದು ನೈವೇದ್ಯಕ್ಕೆ ರೆಡಿಯಾಗಿದೆ. ಈಗ ನಾನು ರೆಡಿಯಾಗಿ ಕೂಡ ಬಂದಿದ್ದೀನಿ. ದೇವರ ಅಂದರೆ ಪೂಜೆ ಇದೆ ಅಲ್ವಾ, ಸೊ ಹಾಗಾಗಿ ನಾನು ಇದನ್ನು ದೇವರ ನೈವೇದ್ಯಕ್ಕೆ ನಾನು ಇದನ್ನು ರೆಡಿ ಮಾಡಿಟ್ಟಿದ್ದೀನಿ. ಸೊ ಈಗ ಏನಂದರೆ ಈ ಕಡಲೆಕಾಳಿನ ಉಸುಳಿ ಇದರ ವಿಡಿಯೋ ನಾನು ಮಾಡಿಲ್ಲ, ಯಾಕಂದರೆ ತುಂಬ ಟೈಮ್ ಬೇಕಾಗುತ್ತೆ. ಸೊ ನಾನು ಅಷ್ಟೊಂದು ಟೈಮ್ ಇರಲಿಲ್ಲ ಅಂತ ಆಲ್ರೆಡಿ ಇದರ ಎಲ್ರಿಗೂ ಗೊತ್ತಿದೆ ಈ ಉಸುಳಿ ಯಾವ ರೀತಿ ಮಾಡೋದಂತ ಒನ್ ಟೈಮ್ ಶೇರ್ ಕೂಡ ಮಾಡಿದ್ದೆ. ಸೊ ಹಾಗಾಗಿ ಇದ್ರ ವಿಡಿಯೋ ಕೂಡ ನಾನು ಮಾಡಿಲ್ಲ. ಸೊ ನೋಡಿ ಈಗ ಈ ಕಡಲೆಕಾಳಿನ ಉಸುಳಿ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ಎರಡು ನನ್ನ ಗಣೇಶನಿಗೆ ನೈವೇದ್ಯಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಸೊ ಈಗ ಇದನ್ನು ನಾನು ದೇವರಿಗೆ ನೈವೇದ್ಯಕ್ಕೆ ಇಟ್ಟು, ಅಂದರೆ ಗಣೇಶನಿಗೆ ನೈವೇದ್ಯ ಇಟ್ಟು ನಾನು ಇದನ್ನು ಎಲ್ರಿಗೂ ಕೊಡ್ತೀನಿ. ಸೊ ಹಾಗಾಗಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಲವೊಂದು ಸಲ ನಿಮ್ಗೆ ಏನಾದರೂ ಟ್ರೈ ಮಾಡಬೇಕು ಅಂತ ಅನಿಸಿದರೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ದೇವರು ನಿಮಗೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. Thank you for watching. Bye.